ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕಡಲೆ ಬೆಂಬಲ ಬೆಲೆ ಗೊಂದಲ, ರೈತರನ್ನು ಭಿಕ್ಷುಕರಂತೆ ಮಾಡಿದ ಸರ್ಕಾರ, ರೈತ ಸಂಘದ ಆಕ್ರೋಶ. ರಾಜ್ಯಾದ್ಯಂತ ಹಿಂಗಾರು ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಲಕ್ಷಾಂತರ ಹೆಕ್ಟೇರ್ಗಳಲ್ಲಿ ಕಡಲೆ ಬೆಳೆ ಬೆಳೆದಿರುವ ಹಿನ್ನೆಲೆಯಲ್ಲಿ ಕಡಲೆ ಬೆಂಬಲ ಬೆಲೆ ಎಂಎಸ್ಪಿ ಖರೀದಿ ಕೇಂದ್ರಗಳ ಬೆಲೆ ನಿಗದಿಯಲ್ಲಿ ಸರ್ಕಾರ ಗೊಂದಲ ಸೃಷ್ಟಿಸಿ ರೈತರನ್ನು ಭಿಕ್ಷುಕರಂತೆ ಮಾಡಿದೆ ಎಂದು ರೈತ ಸಂಘ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಕಳೆದ ವರ್ಷ ಕೇಂದ್ರ ಸರ್ಕಾರ ಕಡಲೆ ಬೆಂಬಲ ಬೆಲೆಯನ್ನು ಕ್ವಿಂಟಲ್ಗೆ ಐದು ಸಾವಿರದ ಏಳುನೂರ ಎಂಬತ್ತೈದು ಎಂದು ಘೋಷಿಸಿದರೆ, ಈ ವರ್ಷ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ಮಾತ್ರ ನಿಗದಿ ಮಾಡಲಾಗಿದೆ. ಕಳೆದ ವರ್ಷಕ್ಕಿಂತ ಕೇವಲ ತೊಂಬತ್ತು ರೂಪಾಯಿ ಹೆಚ್ಚಳ ಮಾಡಿರುವುದನ್ನು ಸರ್ಕಾರ ಪತ್ರಿಕಾ ಜಾಲತಾಣಗಳಲ್ಲಿ ಜಾಹೀರಾತು ಮಾಡಿಕೊಂಡು ರೈತರ ಅವಮಾನ ಮಾಡಿದೆ ಎಂದು ಆರೋಪಿಸಲಾಗಿದೆ. ಕ್ವಿಂಟಲ್ಗೆ ಹತ್ತು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡುವಂತೆ ರೈತರು ಮನವಿ ಮಾಡಿದರೂ ಮಾರುಕಟ್ಟೆ ಬೆಲೆಗಿಂತಲೂ ಕಡಿಮೆ ಬೆಲೆ ಘೋಷಿಸಿರುವುದು ರೈತರ ಬದುಕಿಗೆ ಹೊಡೆತ ನೀಡಿದೆ ಎಂದು ತಿಳಿಸಿದರು. ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಮಾತನಾಡಿ, ಸರ್ಕಾರ ಕನಿಷ್ಠ ಕ್ವಿಂಟಲ್ಗೆ ಏಳು ಸಾವಿರದ ಮುನ್ನೂರ ಐವತ್ತು ಅಥವಾ ಕನಿಷ್ಠ ಆರೂವರೆ ಸಾವಿರ ಆದರೂ ಬೆಲೆ ಹೊಸ ಬೆಲೆಯಲ್ಲಿ ಕಡಲೆ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಆದ್ದರಿಂದ ಮಾತ್ರ ರೈತನಿಗೆ ನಿಜವಾದ ಅನುಕೂಲವಾಗುತ್ತದೆ ಎಂದು ಆಗ್ರಹಿಸಿದರು. ಈಗಾಗಲೇ ಮಾರುಕಟ್ಟೆಯಲ್ಲಿ ಕಡಲೆ ಬೆಲೆ ಕ್ವಿಂಟಲ್ಗೆ ಆರು ಸಾವಿರದ ಮುನ್ನೂರ ಐವತ್ತು ಇದ್ದು, ಕೇವಲ ಒಂದೇ ವಾರದಲ್ಲಿ ಐದು ಸಾವಿರದ ಐನೂರಕ್ಕೆ ದಿಢೀರ್ನೆ ಇಳಿಕೆ ಮುಕ್ಕೊಂಡಿದೆ. ಇದರಿಂದ ಜಿಲ್ಲೆಯ ಅನ್ನದಾತರು ಕಂಗಾಲಾಗಿದ್ದಾರೆ. ಈ ವರ್ಷ ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕಡಲೆ ಬಿತ್ತನೆಯಾಗಿದ್ದು, ಭರ್ಜರಿ ಕಟಾವು ನಡೆಯುತ್ತಿದೆ. ಆದರೆ ಖರೀದಿ ಕೇಂದ್ರಗಳ ನಿರೀಕ್ಷೆಯಲ್ಲಿ ಕೆಲ ರೈತರು ರಾಶಿ ಮಾಡಿಕೊಂಡು ಕಾಯುತ್ತಿದ್ದರೆ, ಸಾಲದ ಒತ್ತಡದಿಂದ ಇನ್ನು ಕೆಲವರು ದಲ್ಲಾಳಿಗಳು ಹಾಗೂ ಖಾಸಗಿ ವ್ಯಾಪಾರಸ್ಥರಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಸಿದ್ಧರಾಗಿದ್ದಾರೆ. ರೈತ ದೇವರೆಡ್ಡಿ ನಾಗರೆಡ್ಡಿ ಮಾತನಾಡಿ, ಕಳೆದ ವರ್ಷವೂ ಕಡಿಮೆ ಬೆಲೆ ಖರೀದಿಕೆ ಮಾಡಿ ರೈತರನ್ನು ಸಂಕಷ್ಟಕ್ಕೆ ತಳ್ಳಲಾಗಿತ್ತು. ಈ ವರ್ಷವಾದರೂ ಸರ್ಕಾರ ಒಳ್ಳೆಯ ಬೆಂಬಲ ಬೆಲೆ ನಿಗದಿ ಮಾಡಿ ರೈತರನ್ನು ಉಳಿಸಬೇಕೆಂದು ಮನವಿ ಮಾಡಿದರು. ಈ ವರ್ಷ ಕೂಲಿ ಕಾರ್ಮಿಕ, ಬಿತ್ತನೆ ಹಾಗೂ ಇತರೆ ಖರ್ಚು ಸೇರಿ ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿವರೆಗೆ ವೆಚ್ಚ ಖರ್ಚು ಹೆಚ್ಚಾಗಿದ್ದು, ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ ಎಂದು ಹೇಳಿದರು. ಕ್ವಿಂಟಾಲ್ಗೆ ಕನಿಷ್ಠ ಆರು ಸಾವಿರದ ಮುನ್ನೂರ ಐವತ್ತು ಅಥವಾ ಏಳು ಸಾವಿರದ ಮುನ್ನೂರ ಐವತ್ತು ಬೆಂಬಲ ನಿಗದಿ, ಒಬ್ಬ ರೈತರಿಂದ ಕನಿಷ್ಠ ಐವತ್ತು ಕ್ವಿಂಟಾಲ್ ಖರೀದಿ, ಖರೀದಿ ಮಾಡಿದ ಒಂದು ತಿಂಗಳೊಳಗೆ ಹಣವನ್ನು ರೈತರ ಖಾತೆಗೆ ಜಮಾ ಮಾಡಬೇಕು. ಈ ಕುರಿತು ಕುಕನೂರು ತಹಸೀಲ್ದಾರ್ ಕಚೇರಿಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್, ಶಾಸಕ ಬಸವರಾಜ ರಾಯರೆಡ್ಡಿ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ, ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಸಲ್ಲಿಸಲಾಗಿದ್ದು, ಇಮೇಲ್ ಮೂಲಕವೂ ಒತ್ತಾಯಿಸಲಾಗಿದೆ. ಆದರೂ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳಲ್ಲಿ ಕಡಿಮೆ ಬೆಲೆ ನಿಗದಿ ಮಾಡಿ ಸರ್ಕಾರ ಗೊಂದಲ ಸೃಷ್ಟಿಸಿದೆ ಎಂದು ಗ್ರಾಮದ ರೈತರು ಬಸವರಾಜ್ ಯೋಗಪ್ಪನವರು ಆಕ್ರೋಶ ವ್ಯಕ್ತಪಡಿಸಿದರು.
ಇವತ್ತು ರೈತರಿಗೆ ಕಡ್ಲೆ ಎಲ್ಲ ಈಗ ಆಲ್ರೆಡಿ ಎಲ್ಲ ಕಡೆ ಕಟಾವ್ ಮಾಡಿ ಅಲ್ಲಿ ಮಾರ್ಕೆಟ್ ಹೊಂಟವ್ರ. ಈಗಾಗಲೇ ಇನ್ನು ಮೂವತ್ತು ಪರ್ಸೆಂಟ್ ಅಷ್ಟೇ ಕಡ್ಲಿ ನಮ್ಮ ರೈತರು ಉಳಿದಿರೋದು. ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡೈತಿ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡ್ವಿ. ಹತ್ತು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ ಕರೆ ಕಡ್ಲಿ ಖರೀದಿ ಕೇಂದ್ರ ಶೀಘ್ರದಲ್ಲಿ ತೆರಿಬೇಕಂತ ಮನವಿ ಎಲ್ಲರಿಗೂ ಮನವಿ ಮಾಡ್ತೀವಿ. ಇಮೇಲ್ ಮುಖಾಂತರ ಎಲ್ಲರಿಗೂ ನಾವು ಮನವಿ ಮಾಡ್ಕೊಂಡಿವಿ. ಮನವಿ ಮಾಡ್ಕೊಂಡ್ರು ಇವತ್ತು ಸರ್ಕಾರ ಏನ್ ಮಾಡೈತಿ ಅಂತಂದ್ರೆ, ಇವು ಹೋದ್ ಸಲ ಏನಿತ್ತು, ಕಳೆದ ವರ್ಷ ನಮ್ಗ ಐದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಬೆಲೆ ಮಾಡಿದ್ರು. ಬೆಲೆ ಮಾಡಿದ್ರು ಹೋದ ಸಲನ ಆರು ಸಾವಿರ ಮಾಡಿದ್ರು, ರೈತರನ್ನ ಗೊಂದಲ ಹಿಡಿಸಿ ಸೃಷ್ಟಿಗೆ ಮಾಡಿದ್ರು. ಈ ಸಲ ಏನ್ ಮಾಡಿದ್ರು, ಈ ಸಲನ ಆರ್ ಸಾವಿರದ ಮುನ್ನೂರು ರೂಪಾಯಿ ಮಾರ್ಕೆಟ್ನಾಗ ಮಾರೈತಿ. ಮಾರ್ಕೆಟ್ನಾಗ ಮಾರಿದ ದರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಅನುಕೂಲ ಆಕಿತ್ತು. ಈಗೇನಾಗತ್ತಂದ್ರ ಎಂಟು ಐದ್ ಸಾವಿರದ ಎಂಟ್ನೂರ ಎಪ್ಪ ಎಂಬತ್ತು ಎಂಬತ್ತೈದು ರೂಪಾಯಿ ಅಷ್ಟೇ ಮಾಡ್ರ. ಅಂದ್ರೆ ಏನು ತೊಂಬತ್ತು ರೂಪಾಯಿ ಹೆಚ್ಚಾಗಿ ಕಳೆದ ವರ್ಷಕ್ಕಿಂತ ಈ ವರ್ಷ ತೊಂಬತ್ತು ರೂಪಾಯಿ ಅಷ್ಟೇ ಬೆಲೆ ಹೆಚ್ಚಾದಾಗತ್ತು. ಅಂದ್ರೆ ರೈತರು ಭಿಕ್ಷುಕರನ್ನ ಮಾಡಿದಾಗ ಮಾಡ್ಯಾರ ಇವ್ರು ಸರ್ಕಾರ. ಇವತ್ತು ಏನಾಗತ್ತಂದ್ರೆ ನಮ್ಗೆ ಏಳು ಸಾವಿರ ಮಾಡ್ರಿ, ಇಲ್ಲ ಆರೂವರೆ ಸಾವಿರ ಮಾಡ್ರಿ, ಒಂದ್ ಆರ್ ಸಾವಿರ ಸುದ್ದರ ಮಾಡಿದ್ರೆ ಅನುಕೂಲ ಆಗುತ್ತೆ. ಈ ಐದ್ ಸಾವಿರ ಏನ್ ಮಾಡ್ರಿ, ಐದ್ ಸಾವಿರ ಎಂಬತ್ತೈದು ಮಾಡ್ರಿ, ರದ್ದು ಮಾಡಿ ಶೀಘ್ರದಲ್ಲಿ ನಮ್ಗೆ ಐದು ಆರೂವರೆ ಸಾವಿರ ಇಲ್ಲ ಏಳು ಸಾವಿರ ಮಾಡಿದ್ರೆ ರೈತರು ಬದುಕಕ್ ದಾರಿ ಆಗತ್ತ. ಒಂದ್ ಎಕರೆಗೆ ಆಳಿನ ಕೂಲಿ ಎಲ್ಲ ಕೂಲಿ ಖರ್ಚು, ಎಣ್ಣೆ ಬೆಣ್ಣೆ ಎಲ್ಲ ಖರ್ಚು ಮಾಡಿದ್ರೆ ಒಂದ್ ಎಕರೆಗೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ನಮ್ಗೆ ಏನ್ ಉಳಿತೈತಿ? ಉಳಿಯಾಗಲ್ಲ. ಶೀಘ್ರದಲ್ಲಿ ಆರೂವರೆ ಸಾವಿರಲಿಂದ ಏಳು ಸಾವಿರ ತನಕ ನಮ್ಗೆ ಬೆಂಬಲ ನಿಗದಿ ಮಾಡ್ಬೇಕು. ಆಮೇಲೆ ಒಬ್ಬ ರೈತರಿಂದ ಐವತ್ತು ಕ್ವಿಂಟಲ್ ಕಡ್ಲಿ ಖರೀದಿ ಮಾಡ್ಬೇಕು. ಒಂದ್ ಕಡ್ಲಿ ಖರೀದಿ ಮಾಡಿದ ಒಂದ್ ತಿಂಗಳೊಳಗ ರೊಕ್ಕನ ರೈತರ ಖಾತೆಕ ಹಣ ಹಾಕ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿನಿ.
ಈಗ ಕ ಇದು ಖರೀದಿ ಕೇಂದ್ರ, ಕಡ್ಲಿ ಖರೀದಿ ಕೇಂದ್ರಕ್ಕೆ ನಾವು ಮನವಿ ಮಾಡಿದ್ವಿ. ಹೋದ ವರ್ಷ ಐದು ಸಾವಿರದ ಏಳ್ನೂರ ಎಪ್ಪತ್ತೈದರಂಗ ತೊಗೊಂಡಿದ್ರಿ. ಈ ಸಲ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ಮಾಡ್ರಿ. ನಾವು ಬೇಡಿಕೆ ಇಟ್ಟಿದ್ದು ಹತ್ತು ಸಾವಿರ ತನಕ ಬೇಡಿಕೆ ಇಟ್ಟಿದ್ವಿ. ಹೋಲಿ, ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ರಾಜ್ಯ ಆ, ರ- ಕೇಂದ್ರ ಸರ್ಕಾರ ಅಲ್ಲೇ ನೀವು ಈಗ ಏನ್ ಮಾಡ್ರಿ, ಮಾಧ್ಯಮದ ಮುಖಾಂತರ ಹೇಳಿರಿ ಆ, ಐದು ಸಾವಿರದ ಎಂಟುನೂರ ಎಪ್ಪತ್ತೈದರಂಗ. ನಮಗ ರೈತರಿಗೆ ಅದು ಏನಾಗತ್ತಂದ್ರೆ, ಈಗ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ನಾವೆಲ್ಲ ಇದನ್ನ ಮನವರಿಕೆ ಮಾಡಿದಾಗ ನಮಗೆ ಕಡೆಗೆ ಏಳುವರೆ ಸಾವಿರ ನೀವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ರು ಒಪ್ಪಂದ ಮುಖಾಂತರ ರೈತರಿಗೆ ನೀವು ಒಳ್ಳೇದ್ ಮಾಡ್ಬೇಕು. ಬರೀ ತೊಂಬತ್ತು ರೂಪಾಯಿ, ಹೋದ ವರ್ಷಕ್ಕಿಂತ ಈ ಸಲ ತೊಂಬತ್ತು ರೂಪಾಯಿ ರೈತರನ್ನ ನೀವು ಏನಾರ ಭಿಕ್ಷಕರನ್ನಾಗಿ ಮಾಡಿಬಿಟ್ರಿ. ಆಗ ನೀವು ಕೊಟ್ಟಾಟ ನಾವು ತೊಗೊಂಡಾಟ ಅನ್ನೋಕೆ ಆಗ್ಬಾರ್ದು. ಈಗ ರೈತರು ಏನಪ್ಪಾ ಅಂದ್ರೆ ಎಣ್ಣೆ ಹೊಡೆದಿರ್ತ, ಕಸ ತೆಗೆದಿರ್ತ, ಎಲ್ಲ ಖರ್ಚು ವೆಚ್ಚ ಮಿಷನ್ ಹಾಕ್ಸಿದಿರ್ತ, ಎಲ್ಲ ರೈತರು ಬಿತ್ತನೆ ಬೀಜ ಅರಗಿದ್ದು ಮಾಡಿದ್ ಎಲ್ಲಕ್ಕೂ ಇದನ್ನ ಮಾಡಿದ್ರೆ ಕಡೆಗೆ ಏಳುವರೆ ಸಾವಿರ ನೀವು ಬೆಂಬಲ ಬೆಲೆ ಮಾಡಿದ್ರೆ ನಮಗೆ ರೈತರಿಗೆ ಒಳ್ಳೇದಾಗುತ್ತಾ. ಮತ್ತೆ ಈ ಒಂದು ಅವರು ರೈತರಿಗೆ ಒಂದು ಸರ್ಕಾರದಿಂದ ನಮಗೆ ಇವತ್ತೊಂದು ಪ್ರಸ್ತಾವನೆ ಹಾಕಿದಕ್ಕೂ ನಮ್ಗೆ ಒಳ್ಳೇದಾಗುತ್ತೆ ಅಂತ ಮಾಡಿವಿ. ಈಗ ನೀವೆಲ್ಲ ತೊಗರಿ ಬೆಳೆ ಎಂಟೂವರೆ ಸಾವಿರ ಮಾಡ್ರಿ ತೊಗರಿ ಬೆ- ಕ- ಕೇಂದ್ರವನ್ನು. ಅದ್ರಾಗೈತಿ ರೈತರಿಗೆ ಇದು ಒಂದು ನಮಗೆ ಈ ಕಡೆ ಆ ಎರಿ ಭಾಗಕ್ಕೆ ಕಡ್ಲಿ ಬೆಂಬಲ ಬೆಲೆ ಏಳುವರೆ ಸಾವಿರ ಮಾಡಿದ್ರೆ ರೈತರು ಇವತ್ತ ಅವ್ರ ಜೀವನ ಸಾಗಿಸಕ ಯೋಗ್ಯತೆ ಐತಪ್ಪ ಅಂದ್ರೆ ಕಷ್ಟ ಐತಿ. ಅದಕ್ಕಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾವು ತಿಳಿಸೋದೇನಂದ್ರ, ಏಳುವರೆ ಸಾವಿರ ಮಾಡಿ ಆ, ಆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಮಾಡಿದ್ರೆ ಅವರು ರಾಜ್ಯ ಸರ್ಕಾರ ಮಾಡೇ ಮಾಡ್ತಾರ. ಅದಕ್ಕೆ ನೀವು ಏಳುವರೆ ಸಾವಿರ ಮಾಡಿದ್ರೆ ರೈತರು ಒಳ್ಳೇದಾಗುತ್ತಂದು ಈ ಮಾಧ್ಯಮಕ್ಕೆ ನಾನು ಹೇಳ್ತೇನೆ. ದೇವರೊಡ್ಡಿನ.
ಕಡ್ಲಿಗೆ ತಕ್ಷಣ ಬೆಂಬಲ ಬೆಲೆ ಇಲ್ಲಿ ಖರೀದಿ ಮಾಡ್ಬೇಕು. ಈಗ ಪ್ರತಿ ಕ್ವಿಂಟಲ್ ಇಷ್ಟು ಅಂತೇಳಿ ಅವ್ರು ಇದು ಮಾಡ್ಯಾರ, ಅದನ್ನು ಮಾಡಬಾರ್ದು. ಎಷ್ಟು ರೈತ ಒಕ್ಕಿರ್ತಾನೆ ಅಷ್ಟು ಅಷ್ಟು ಖರೀದಿ ಮಾಡ್ಬೇಕು. ಕನಿಷ್ಠ ಪಕ್ಷ ಐವತ್ತು ಕ್ವಿಂಟಲ್ ಒಬ್ಬ ರೈತರ ಕಡೆಯಿಂದ ಖರೀದಿ ಮಾಡ್ಬೇಕು. ಈಗಾಗಲೇ ನಮ್ಮ ಕಡ್ಲೆ ಎಲ್ಲ ಬಂದಾವು. ಈಗ ಅರ್ಧಂಬರ್ಧ ಕಡ್ಲೆ ನಾವು ಮಾರಾಕತ್ತೇವಿ. ಇವ್ರು ಇನ್ನೂ ಬೆಂಬಲ ಬೆಲೆ ತೆಗಿವಲ್ರ. ಬೆಂಬಲ ಬೆಲೆ ಘೋಷಣೆ ಸರ್ಕಾರ ಮಾಡೈತಿ, ಆದ್ರೆ ಇನ್ನೂ ಅಧಿಕಾರಿಗಳ ಇದನ್ನ ತೊಳಾಕ್ತಾರಲ್ಲ, ಉತ್ತಾರ ಅದು ಅರ್ಜಿನ ತೊಳಾಕ್ತಾರಲ್ಲ. ಅಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯ ರೈತರದ ಪರಿಸ್ಥಿತಿ ಹಿಂಗಾಗೈತಿ. ತಕ್ಷಣ ಸರ್ಕಾರ ಇತ್ತ ಗಮನ ಹರಿಸಿ ರೈತರಿಗೆ ಒಂದು ನ್ಯಾಯ ದೊರಕಿಸಿಕೊಡಬೇಕಾಗೈತಿ. ಈಗ ಏನಂತಂದ್ರೆ ಕಡ್ಲಿ ಈಗ ಒಬ್ಬೊಬ್ಬ ಒಂದು ಎಕರೆಗೆ ಹದ್ ಎಂಟು ಕ್ವಿಂಟಲ್, ಐದು ಕ್ವಿಂಟಲ್, ಹತ್ತು ಕ್ವಿಂಟಲ್ ಮಟ್ಟ ಕಡ್ಲಿ ಒಕ್ಕ್ಯಾರ ರೈತರು. ಆದ್ರೆ ಬೆಲೆ ಭಾಳ ಕಡಿಮೆ ಐತಿ. ಮಾರ್ಕೆಟ್ಗೆ ಹೋದ್ರೆ ಐದು ಸಾವಿರ, ನಾಲ್ಕುನೂರು, ಐದುನೂರು, ಮುನ್ನೂರು, ಎರಡುನೂರು ತೊಗೊಂತಾರೆ. ಬೆಂಬಲ ಬೆಲೆಗೆ ಒಟ್ಟು ರೈತರಿಗೆ ಒಂದು ಉಪಜೀವನ ಆದಂಗೆ ಆಗೈತಿ. ರೈತರಿಗೆಲ್ಲ ಸಾಲ ಸೂಲ ಮಾಡಿ ಇದರ್ಲಿಂದನ ಜೀವನ ಅವರು ಉಪಯೋಗ ಮಾಡಕತ್ತಾರೆ. ಇಷ್ಟು ದಿನ ಮಳೆ ಹತ್ತಿ ಎಲ್ಲ ಬಾದ ಆಯ್ತು ಪೀಕ್, ಕಡ್ಲಿ ಪೀಕ್ ಒಂದು ಉಳ್ದೈತಿ. ಈ ಕಡ್ಲಿ ಪೀಕ್ ಉಳ್ದೈತಿ, ಬೆಂಬಲ ಬೆಲೆ ಖರೀದಿ ಮಾಡಿದ್ರೆ ರೈತರಿಗೆ ತುಂಬ ಅನುಕೂಲ ಆಗತ್ತೆ ಅಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಶೀಘ್ರ ಅದನ್ನು ಅರ್ಜಿ ತೊಗೊಳಕ್ಕೆ ಪ್ರಾರಂಭ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ಬೋದು. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನ.